Hi friends, welcome back to our channel. So ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ನಮ್ಮ ಏರಿಯಾದಲ್ಲಿ ಇರುವಂತಹ ಒಂದು ಗಣಪತಿನ ವಿಸರ್ಜನೆ ಮಾಡ್ತಾ ಇದ್ದಾರೆ. ಸೊ ನಾವು ಕೂಡ ಹಾಗೆ ಪೂಜೆ ಮಾಡಿಸೋಣ ಅಂತೇಳಿ ಹಣ್ಕಾಯಿ ಎಲ್ಲ ತಂದು ಇಲ್ಲಿಟ್ಟಿದ್ದೀವಿ. ಹಾಗೆ ನೋಡಿ, ಗೊಂಬೆಗಳೆಲ್ಲ ಬಂದಿತ್ತಲ್ವಾ, ಸೊ ಅದ್ರ ಪಕ್ಕ ನಿಂತ್ಕೊಂಡು ಫೋಟೋ ಕೂಡ ತಗೊಂಡ್ವಿ. ಅಂದರೆ ನನಗೆ ಫೋಟೋ ತೆಗಿಯೋರು ಯಾರು ಇದ್ದಿಲ್ಲ. ಸೊ ನಮ್ಮ ಪಕ್ಕದ ಮನೆ ಅಜ್ಜಿ ಇದ್ರಲ್ವಾ, ಅವರು ನನ್ನ ಒಂದು ಫೋಟೋ ತೆಗಿ ಅಂತ ಹೇಳಿದ್ರು. ಸೊ ಅದಕ್ಕೆ ತೆಗಿತಾ ಇದ್ದೀನಿ ನೋಡಿ. ಹಾಗೆ ವಿಡಿಯೋ ಕೂಡ ಮಾಡಿಕೊಂಡೆ. ಈ ಹುಡುಗ ಬಂದು ನಮ್ಮ ಪಕ್ಕದ ಮನೆ, ಅಂದರೆ ಎದುರುಗಡೆ ಮನೆ ಹುಡುಗ. ಸೊ ನೋಡಿ, ಗಣೇಶ ಕೂಡ ಬಂದಾಯಿತು. ಈಗ ಪೂಜೆ ಕೂಡ ಮಾಡ್ತಾ ಇದ್ದಾರೆ, ಅವರೇ ಮಾಡಿಕೊಟ್ರು. ಸೊ ಪೂಜೆ ಮಾಡಿಸ್ಕೊಂಡು ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಹಾಗೆ ವಿಡಿಯೋ ಕೂಡ ಮಾಡಿಕೊಂಡೆ. ನಮ್ಮ ಮನೆ ಹತ್ರನೇ ಬಂದಿತ್ತು ಅಲ್ವಾ, ಸೊ ಅದಕ್ಕೆ ನಂದಿ ವೇಷ ಹಾಗೆ ಕರಡಿ ವೇಷ ಎಲ್ಲ ವೇಷಗಳು ಹಾಕೊ ಬಂದಿದ್ರಲ್ಲ. ನಂದಿ ಅಂದರೆ ಹಸು ಹಸು ಎತ್ತಿರುತ್ತಲ್ವಾ, ಸೊ ಆ ವೇಷ ಹಾಕ್ಕೊಂಬಂದಿದ್ರಲ್ವ, ಹತ್ರನೇ ಬಂದಿದ್ರಲ್ವ, ತುಂಬಾ ಭಯ ಪಟ್ಕೊಂಡೆ. ಯಾಕೆಂದರೆ ವೀಡಿಯೋ ತೆಗಿತಾ ಇದ್ದೆ, ಸಡನ್ನಾಗಿ ಬಂದುಬಿಟ್ರಲ್ವ, ಅದಕ್ಕೆ ಭಯ ಆಯಿತು. ಇನ್ನು ಮನೆಯಲ್ಲಿ ಕೂಡ ಪೂಜೆ ಮಾಡಿ ಎಲ್ಲ ಆಯಿತು. ಇನ್ನು ಅಡುಗೆ ಕೂಡ ಮಾಡ್ಕೋಬೇಕು. ಸೊ ಹಾಗೆ ಅದಕ್ಕಿಂತ ಮುಂಚೆ ನಾನು ಬಟ್ಟೆ ಐರನ್ ಮಾಡೋದಿದೆ. ನಮ್ಮ ಟಾಮಿ ಕೂಡ ಯಾಕೋ ಡಲ್ಲಾಗಿತ್ತು, ಅದಕ್ಕೆ ಸ್ವಲ್ಪ ಮಾತಾಡಿಸ್ತಾ ಇದ್ದೆ. ಇನ್ನು ಬೀರುವಾದಲ್ಲಿರುವಂತಹ ಬಟ್ಟೆಗಳನ್ನೆಲ್ಲ ನಾನು ತೆಗೆದುಬಿಟ್ಟು, ಸೊ ಇವತ್ತು ಐರನ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ಕೆಲಸ. ಫಸ್ಟ್ ಈ ಕೆಲಸ ಎಲ್ಲ ಮುಗಿಸಿ ಮತ್ತು ಐರನ್ ಮಾಡ್ಕೊತೀನಿ. ಮಾರ್ನಿಂಗ್ ಟಿಫನ್ ಎಲ್ಲ ಮುಗೀತು, ಮತ್ತು ಪೂಜೆ ಕೂಡ ಎಲ್ಲ ಮುಗೀತಲ್ವ. ನಾ ಬೀರುವ ಕ್ಲೀನ್ ಮಾಡಿ ತುಂಬ ದಿವಸನೇ ಆಯಿತು. ಇದು ನಮ್ಮ ಮನೆಯವ್ರದ್ದು ಸೈಡ್ದು ಬೀರುವ, ಸೊ ಅದನ್ನು ಕೂಡ ಕ್ಲೀನ್ ಮಾಡೋಣ. ನೆಕ್ಸ್ಟು ನಾಳೆ ನಂದು ಮಾಡ್ಕೋಬೇಕಲ್ವ, ಅದಕ್ಕೆ. ಸೊ ಒಂದೊಂದು ದಿನ ಒಬ್ಬೊಬ್ಬರದು ಮಾಡ್ಕೊತೀನಿ, ಒಂದೇ ದಿನ ಯಾಕೆ ರಿಸ್ಕ್ ತಗೊಳ್ಳೋದು ಅಂತೇಳಿ ಈಗ ಐರನ್ ಮಾಡ್ಕೊತಾ ಇದ್ದೀನಿ. ಈ ಪ್ಯಾಂಟ್ ಯಾಕೋ ಸ್ವಲ್ಪ ಐರನ್ನೇ ಆಗ್ತಾಯಿಲ್ಲ. ಫಸ್ಟು ಪ್ಯಾಂಟ್ಗಳೇನಿದೆ ಅದೆಲ್ಲ ಕೂಡ ಐರನ್ ಮಾಡಿಬಿಡ್ತೀನಿ, ಮತ್ತು ಶರ್ಟ್ಗಳು ಕೂಡ ಐರನ್ ಮಾಡಬೇಕಲ್ವ. ಸೊ ನನಗೆ ಹೇಗೆ ಬರುತ್ತೋ ಹಂಗೆ ಮಾಡ್ತೀನಿ, ಅಷ್ಟೊಂದು ಚೆನ್ನಾಗಿ ಬರಲ್ಲ ನನಗೆ ಐರನ್ ಮಾಡೋಕ್ಕೆ. ಸೊ ನನಗೆ ಹೇಗೆ ಬರುತ್ತೋ ಹಾಗೆ ಐರನ್ ಮಾಡಿಕೊಂಡು ಜೋಡಿಸ್ಕೊತೀನಿ. ಹಾಗೆ ಯಾವ ರೀತಿ ಜೋಡಿಸ್ಕೊತೀನಿ ಅಂತ ಕೂಡ ನಿಮ್ಗೆ ತೋರಿಸ್ತೀನಿ. ನಾನು ಟಿಫನ್ ಎಲ್ಲ ಮುಗಿಸ್ಕೊಂಡು 9:30ಗೇನೋ ಸ್ಟಾರ್ಟ್ ಮಾಡ್ಕೊಂಡಿದ್ದು ಐರನ್ ಮಾಡೋಕ್ಕೆ. ಸೊ ಈಗ 12 ಗಂಟೆ ಆಗಿಬಿಡ್ತು. ಇನ್ನು ಅಡುಗೆ ಕೂಡ ಮಾಡಬೇಕು, ಅದಕ್ಕೆ ಬೇಗ ಬೇಗ ಐರನ್ ಮಾಡ್ತಾಯಿದ್ದೀನಿ. ಈಗ ಶರ್ಟ್ಗಳು ಕೂಡ ಐರನ್ ಮಾಡ್ತಾಯಿದ್ದೀನಿ. ಒಂದೊಂದಾಗೆ ಐರನ್ ಮಾಡಿಕೊಂಡು ಈ ರೀತಿ ಇಟ್ಕೊಂಡ್ಬಿಟ್ರೆ ಯಾವಾಗಾದರೂ, ಅಂದರೆ ಯಾವಾಗಾದರೂ ಹೊರಗಡೆ ಹೋಗುವಾಗ ತುಂಬ ಈಸಿ ಆಗಿಬಿಡುತ್ತೆ. ಆವಾಗ ಐರನ್ ಮಾಡೋಷ್ಟು ಇರಲ್ಲ. ಸೊ ಅದಕ್ಕೆ ನಾನು ಎಲ್ಲ ಬಟ್ಟೆನೂ ಈಗ ಐರನ್ ಮಾಡಿಬಿಡ್ತೀನಿ. ನೋಡಿ, ಎಲ್ಲ ಕೂಡ ಐರನ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಪಂಚೆ ಕೂಡ ಐರನ್ ಮಾಡಿ ಇಟ್ಬಿಟ್ಟಿದ್ದೆ. ಇನ್ನು ಒಂದು 3 ಶರ್ಟ್ ಏನೋ ಇದೆ ಅಷ್ಟೇ. ಸೊ ಅದು ಕೂಡ ಐರನ್ ಮಾಡಬೇಕು. ಇನ್ನು ಎಲ್ಲ ಐರನ್ ಮಾಡಾದಮೇಲೆ ನೋಡಿ, ನೀಟಾಗಿ ಬೀರುವ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಜೋಡಿಸ್ಕೊತೀನಿ. ಈ ರೀತಿ ಐರನ್ ಮಾಡಿಕೊಂಡು ಇಟ್ಕೊಂಡಿದ್ರೆ ಸಪೋಸ್ ಎಲ್ಲಾದರೂ ಬೇಗ ಅರ್ಜೆಂಟಾಗಿ ಹೋಗಬೇಕು ಅಂದ್ಕೊಳ್ಳಿ ಈಚೆ, ಆವಾಗ ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಎತ್ಕೊಂಡು ಹಾಕ್ಕೋಬೋದಲ್ವ. ಅದಕ್ಕೆ ನಮ್ಮ ಮನೆಯವ್ರಿಗೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಹೀಗೆ ಐರನ್ ಮಾಡಿ ಎತ್ತಿಟ್ಕೊತೀನಿ. ಈಗ ಬೀರುವ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಈಗ ಜೋಡಿಸ್ಕೊತ ಇದ್ದೀನಿ.
ನಮ್ಮ ಮನೇಲಿ ವಾರ್ಡ್ರೋಬ್ ಎಲ್ಲ ಏನೂ ಇಲ್ಲ, ವುಡ್ ವರ್ಕ್ ಎಲ್ಲ ಇಲ್ಲ. ಇದು ಬಾಡಿಗೆ ಮನೆ ಆಗಿರೋದ್ರಿಂದ ಬೀರ್ವಾನೆ ಇಟ್ಕೊಂಡ್ಬಿಟ್ಟು ನಾನು ಈ ರೀತಿ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಇರೋದ್ರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಫ್ಯೂಚರಲ್ಲಿ ನಾವು ಕೂಡ ಹೊಸ ಮನೆ ಕಟ್ಕೊಂಡು ಅದರಲ್ಲಿ ವಾರ್ಡ್ರೋಬ್ ಎಲ್ಲ ಮಾಡಿಸ್ಕೊಂಡು ಫುಲ್ ಖುಷಿಯಾಗಿರ್ಬೋದು. ಇವಾಗ ಇರೋದ್ರಲ್ಲಿ ಖುಷಿಯಾಗಿರಬೇಕು. ಸೊ ಹಾಗೆ ಮಧ್ಯಾಹ್ನಕ್ಕೆ ಇನ್ನು ಅಡುಗೆ ಮಾಡ್ಕೊತಾ ಇದ್ದೀನಿ. ವೈಟ್ ಬದನೆಕಾಯಿ ಇತ್ತಲ್ವ, ಬಿಳಿದು, ಸೊ ಅದನ್ನು ತಗೊಂಡ್ಬಿಟ್ಟು ನಾನು ಎಣ್ಣೆ ಬದನೆಕಾಯಿ ಸಾರು ಮಾಡೋಣ ಅಂಥೇಳಿ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರಿಗೆ ಈ ರೀತಿ ಎಣ್ಣೆ ಬದನೆಕಾಯಿ ಸಾರು ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಇದ್ರ ಜೊತೆಗೆ ಮುದ್ದೆನೂ ಮಾಡ್ತೀನಿ ಮತ್ತು ಸ್ವಲ್ಪ ರೈಸ್ ಕೂಡ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ಈ ರೀತಿ ಕಟ್ ಮಾಡ್ಕೊತ ನೋಡ್ಕೊತಾ ಇರಬೇಕು, ಯಾಕೆಂದರೆ ಒಳಗಡೆ ಹುಳ ಎಲ್ಲ ಇರುತ್ತೆ. ಮೇಲೆ ನೋಡೋಕ್ಕೆ ಚೆನ್ನಾಗಿರುತ್ತೆ, ಬಟ್ ಒಳಗಡೆ ಮಾತ್ರ ಹುಳ ಇರುತ್ತೆ. ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ನೋಡಿ ಹಾಕ್ಕೊತಾ ಇದ್ದೀನಿ. ಈಗ ಒಂದು ಬೌಲಲ್ಲಿ ನೀರು ತಗೊಂಡು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ, ಯಾಕಂದರೆ ಬದನೆಕಾಯಿ ಕಪ್ಪಗಾಗ್ಬಿಡುತ್ತಲ್ವ ಕಟ್ ಮಾಡಿದ ತಕ್ಷಣ, ಅದಕ್ಕೋಸ್ಕರ ಸಾಲ್ಟ್ ಹಾಕ್ಕೊಂಡ್ರೆ ಅಷ್ಟೊಂದು ಕಪ್ಪಗಾಗಲ್ಲ. ಸೊ ಈಗ ನೆನೆಯೋಕ್ಕೆ ಬಿಟ್ಟಿದ್ದೀನಿ. ಅಷ್ಟರೊಳಗಡೆ ನಾನು ಕೂಡ ಮಸಾಲೆ ರುಬ್ಕೊಳ್ಳೋಕ್ಕೆ ಅಂತ ರೆಡಿ ಮಾಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೊಟೊ 2 ತಗೊಂಡಿದ್ದೀನಿ. ಹಸಿ ಕೊಬ್ಬರಿ ಕೂಡ 1-2 ಇಂಚಷ್ಟು ತಗೊಂಡಿದ್ದೀನಿ. ಕೊತ್ತಂಬರಿ ಮತ್ತು ಚಕ್ಕೆ ಲವಂಗ ಕೂಡ ತಗೊಂಡಿದ್ದೀನಿ. ಒಂದು ಅರ್ಧ ಇಂಚು ಚಕ್ಕೆ, ಒಂದು 4 ಲವಂಗ ಕೂಡ ನಾನು ತಗೊಂಡಿದ್ದೀನಿ. ಇಷ್ಟು ರುಬ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡ್ಬಿಟ್ಟು ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ಪೌಡರ್ ಹಾಕ್ಕೊತಾ ಇದ್ದೀನಿ. ಇದು ನಾವು ಮನೆಯಲ್ಲೇ ಮಾಡ್ಕೊಂಡಿರೋದು. ಹಾಗೆ ಅಚ್ಚದ ಖಾರದ ಪುಡಿ ಕೂಡ 1.5 ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ಇತ್ತು, ಅದಕ್ಕೆ 1.5 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈಗ ಆಗಲೇ ತೋರಿಸಿದ್ನಲ್ವ ಮಸಾಲೆ ರುಬ್ಕೊಳ್ಳೋಕ್ಕೆ, ಅವನ್ನೆಲ್ಲ ಕೂಡ ಹಾಕ್ಕೊತಾ ಇದ್ದೀನಿ. ಈಗ ನೀರು ಹಾಕ್ಕೊಂಡಿರ ಒಂದು ಸರಿ ತರಿ ತರಿಯಾಗಿ ರುಬ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನಾವು ಬೇಕಂದರೆ ಎಳ್ಳು ಮತ್ತು ಕಡಲೆಬೀಜ ಇರುತ್ತಲ್ವ, ಅದು ಕೂಡ ಹುರ್ಕೊಂಡ್ಬಿಟ್ಟು ಹಾಕ್ಕೋಬೋದು, ಇನ್ನೂ ಟೇಸ್ಟಿಯಾಗಿರುತ್ತೆ ಸಾಂಬಾರು. ನಾನು ಅದೇನೂ ಹಾಕ್ದೇ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡಿದ್ರೆ ಕೂಡ ತುಂಬ ಚೆನ್ನಾಗಿರುತ್ತೆ. ತರಿ ತರಿಯಾಗಿ ರುಬ್ಕೊಂಡಾದಮೇಲೆ ನೀರು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮೆತ್ತಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬೌಲ್ಗೆ ಸರ್ವ್ ಮಾಡಿಕೊಂಡು ಅದಕ್ಕೆ ಆಯಿಲು ಮತ್ತು ಉಪ್ಪನ್ನ ಕೂಡ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ಕೊಳ್ಳಿ ಮತ್ತು ಎಣ್ಣೆ ಕೂಡ ಹಾಕ್ಕೊಂಡು ಈಗ ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದಕ್ಕೆ ಈ ರೀತಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ರೀತಿ ಫಿಲ್ ಮಾಡ್ಕೋಬೇಕು. ಸೊ ಈ ರೀತಿ ಫಿಲ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನನಗೆ ಎಣ್ಣೆ ಬದನೆಕಾಯಿ ಅಂದರೆ ತುಂಬಾ ಇಷ್ಟ ಸಾರು. ಸೊ ನಮ್ಮ ಮನೆಯವ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಇದ್ರ ಜೊತೆಗೆ ಚಪಾತಿ ಮಾಡ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮುದ್ದೆ, ರೈಸು ತುಂಬ ಚೆನ್ನಾಗಿರುತ್ತೆ, ರೊಟ್ಟಿಗೂ ಕೂಡ ಚೆನ್ನಾಗಿರುತ್ತೆ. ಒಂದ್ಸಲಿ ನೀವು ಕೂಡ ಟ್ರೈ ಮಾಡಿ, ನಾನು ಯಾವ ರೀತಿ ತೋರಿಸಿದ್ದೀನಿ ಅದೇ ಮೆಥಡಲ್ಲಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಎಲ್ಲ ಬದನೆಕಾಯಿಗೂ ಈ ರೀತಿ ಫಿಲ್ ಮಾಡ್ಕೊತಾ ಇದ್ದೀನಿ. ಇದರಲ್ಲೇ ಪರ್ಪಲ್ ಕಲರ್ ಬದನೆಕಾಯಿ ಬರುತ್ತೆ ಅಲ್ವಾ, ಸೊ ಅದು ಚೆನ್ನಾಗಿರಲ್ಲ, ವೈಟ್ ಇದೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ ವೈಟ್ ಬದನೆಕಾಯಿ. ಸೊ ಈಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಹಾಗೆ ಸ್ಟವ್ ಹಚ್ಕೊಂಡು ಕುಕ್ಕರ್ ಚೆನ್ನಾಗಿ ಬಿಸಿ ಆದಮೇಲೆ ಆಯಿಲ್ನು ಕೂಡ ಹಾಕ್ಕೊತಾ ಇದ್ದೀನಿ. ಆಯಿಲು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ.
ಆಯಿಲ್ ಜಾಸ್ತಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಆದಷ್ಟು ಕಡಿಮೆನೇ ಆಯಿಲ್ ಯೂಸ್ ಮಾಡ್ಕೊತಿದ್ದೀನಿ. ಆಯಿಲ್ ಜಾಸ್ತಿ ತಿನ್ನಲ್ಲ ನಮ್ಮ ಮನೇಲಿ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆನೇ ಹಾಕ್ಕೊತ ಇದ್ದೀನಿ. ಬಟ್ ಎಣ್ಣೆ ಬದನೆಕಾಯಿ ಸಾಂಬಾರಿಗೆ ಆಯಿಲ್ ತುಂಬಾ ಹಿಡ್ಸುತ್ತಲ್ವ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಹಾಗೆ ಆಯಿಲ್ ಬಿಸಿ ಆದಮೇಲೆ ಸಾಸಿವೆ ಮತ್ತು ಈರುಳ್ಳಿ, ಹಾಗೆ ಹಸಿ ಕರಿಬೇವನ್ನ ಕೂಡ ಹಾಕ್ಕೊತಾ ಇದ್ದೀನಿ. ಹಸಿ ಕರಿಬೇವು ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಆಯಿಲಲ್ಲಿ ಚೆನ್ನಾಗಿ ಈರುಳ್ಳಿ ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಬದನೆಕಾಯಿಗೆ ಮಸಾಲೆ ಹಾಕಿ, ಸೊ ಅದನ್ನು ಕೂಡ ಒಂದೊಂದಾಗಿ ಈ ರೀತಿ ಇಟ್ಕೊತಾ ಇದ್ದೀನಿ ಕುಕ್ಕರಲ್ಲಿ. ಸೊ ಈಗ ನೋಡಿ, ಎಲ್ಲ ಬದನೆಕಾಯಿ ಸ್ಟಫಿಂಗ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಕೂಡ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಇಟ್ಕೊಂಡಾದಮೇಲೆ ಯಾವುದೇ ಕಾರಣಕ್ಕೂ ಕಲ್ಸಕ್ಕೆ ಹೋಗಬಾರ್ದು. ವಿಸಲ್ ಮತ್ತು ಗ್ಯಾಸ್ಕೆಟ್ ಏನಿದೆ ಅದು ತೆಗೆದುಬಿಟ್ಟು ಈ ರೀತಿ ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಆದಮೇಲೆ ಈಗ ಹಪ್ಪಳ ಎತ್ತುತ್ತೀವಲ್ಲ, ಅದರಲ್ಲಿ ತಿರುಗಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ಬದನೆಕಾಯಿ ಕೂಡ ತಿರ್ಸ್ಕೋಬೇಕು. ಈಗ ಸ್ವಲ್ಪ ಸ್ವಲ್ಪ ಫ್ರೈ ಆಗಿದೆ ಅಲ್ವಾ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಬದನೆಕಾಯಿ. ಮತ್ತು ತಿರುಗಿಸ್ಬಿಟ್ಟು ಇನ್ನೊಂದು 5 ನಿಮಿಷ ಕೂಡ ನಾನು ಈ ರೀತಿ ಮಾಡಿಕೊಂಡೆ. ಅಷ್ಟರೊಳಗಡೆ ಒಗ್ಗರಣೆ ಹಾಕಿದ್ನಲ್ವ ಈರುಳ್ಳಿ, ಅದು ಕೂಡ ತುಂಬ ಸೀದೋಗಿತ್ತು. ಅಂದರೆ ಬದನೆಕಾಯಿ ಏನೂ ಆಗಿಲ್ಲ, ಬರೀ ಈರುಳ್ಳಿ ಮಾತ್ರ ಸೀದೋಗಿತ್ತು ಅಷ್ಟೇ. ಈಗ ಉಳ್ದಿರುತ್ತಲ್ವ ಮಸಾಲೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನೀರು ಹಾಕ್ಕೊಂಡು ಕೂಡ ಹಾಕ್ಕೊಂಡೆ. ನೋಡಿ, ಈ ರೀತಿ ಹಾಕ್ಕೊಂಡ್ಮೇಲೆ ಒಂದು ಚೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ಕೋಬೇಕು. ಫಸ್ಟೇ ಹಾಕಿರ್ತೀವಲ್ಲ, ಉಪ್ಪೇನಾದರೂ ಸಾಕಾಗಿಲ್ಲ, ಖಾರ ಏನಾದರೂ ಸಾಕಾಗಿಲ್ಲ ಅಂದರೆ ನಾವು ಹಾಕ್ಕೋಬೇಕು. ಈಗ ನೀರನ್ನ ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ನಾನು ವಿಸಿಲ್ ಏನೂ ಇಡ್ತಾಯಿಲ್ಲ, ಹಾಗೆ ಬೇಯಿಸ್ಕೊತಾ ಇದ್ದೀನಿ. ವಿಸಿಲ್ ಮತ್ತು ಗ್ಯಾಸ್ಕೆಟ್ ಏನಿದೆ ಅದು ತೆಗೆದುಬಿಟ್ಟು ನಾನು ಹಾಗೆ ಬೇಯಿಸ್ಕೊತಾ ಇದ್ದೀನಿ. ವಿಸಿಲ್ಗೆ ಇಡಬಾರ್ದು. ಸೊ ಬದನೆಕಾಯಿ ಅಲ್ವಾ, ಬೇಗನೆ ಬೆಂದ್ಬಿಡುತ್ತೆ, ಅದಕ್ಕೋಸ್ಕರ. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಉಪ್ಪು ಸ್ವಲ್ಪ ಸಾಕಾಗಿಲ್ಲ, ಸೊ ಅದಕ್ಕೆ ಇನ್ನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಈಗ ನೀರು ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ಮುದ್ದೆಗೆ ಮಾಡ್ತಾಯಿದ್ದೀನಿ ಅಲ್ವಾ, ಮಸಾಲೆ ಕೂಡ ಜಾಸ್ತಿ ಇತ್ತು. ಮತ್ತು ಬೇಯ್ತಾ ಬೇಯ್ತಾ ಅದು ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರನ್ನ ಕೂಡ ಹಾಕ್ಕೊಂಡೆ. ಈಗ ಕಲರ್ ಕೂಡ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನನಗಂತೂ ಈ ಸಾಂಬಾರು ತುಂಬಾ ಇಷ್ಟ ಆಗುತ್ತೆ. ಈಗ ನೋಡಿ, ಬೆಂದಾಗಿದೆ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ಬದನೆಕಾಯಿ ಕೂಡ ತುಂಬ ಸಾಫ್ಟಾಗಿ ಬೆಂದಿದೆ, ನೋಡ್ತಾ ಇರ್ಬೋದು ನೀವು. ನಾನು ತೋರಿಸ್ತಾ ಇದ್ದೀನಲ್ವ ಚೌಟಲ್ಲಿ, ತುಂಬ ಚೆನ್ನಾಗಾಗಿತ್ತು. ಈಗ ಮುದ್ದೆ ಕೂಡ ರೆಡಿ ಆಯಿತು. ಇನ್ನು ಮುದ್ದೆ ಬಂದು ನಾನು ನುಚ್ಚು ಹಾಕಿಬಿಟ್ಟು ನಾನು ಮುದ್ದೆ ಮಾಡಿರೋದು. ಬರೀ ಹಿಟ್ಟಲ್ಲೂ ಕೂಡ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಡೆ ಈ ರೀತಿ ನುಚ್ಚು ಹಾಕ್ಕೊಂಡೆ ಮುದ್ದೆ ಮಾಡ್ಕೊಳ್ಳೋದು. ಈಗ ಈ ಸಾರು ಬಂದು ನಮ್ಮಮ್ಮ ಹೇಳ್ಕೊಟ್ಟಿದ್ದು. ಸೊ ಅವಾಗಿಂದ ನಾನು ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆಯವ್ರಿಗೂ ಕೂಡ ತುಂಬ ಇಷ್ಟ ಆಯಿತು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ನನ್ನ ಮುಂದಿನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care friends.